Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ಗೋಣಿಕೊಪ್ಪ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಶಾಸಕ ಎ.ಎಸ್.ಪೊನ್ನಣ್ಣ ಅಂತಿಮ ಹಂತದ ಕಾಮಗಾರಿ ವೀಕ್ಷಣೆ. ಸದ್ಯದಲ್ಲಿಯೇ ಬಹುನಿರೀಕ್ಷಿತ ಬಸ್ ನಿಲ್ದಾಣ ಲೋಕಾರ್ಪಣೆ. ಕಾಮಗಾರಿ ಗುಣಮಟ್ಟದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು. ಉಳಿದ ಕಾಮಗಾರಿ ತುರ್ತಾಗಿ ಪೂರ್ಣಗೊಳಿಸುವಂತೆ ಸೂಚನೆ ನೀಡಿದ ಶಾಸಕರು. ಹಲವು ವರ್ಷಗಳ ಸಾರ್ವಜನಿಕರ ಬಹು ಬೇಡಿಕೆಯಾಗಿರುವ ಗೋಣಿಕೊಪ್ಪ ಬಸ್ ನಿಲ್ದಾಣ 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಅತ್ಯಾಧುನಿಕ ಬಸ್ ನಿಲ್ದಾಣ. ಭೇಟಿಯ ವೇಳೆ ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಮೋದ್ ಗಣಪತಿ, ಉಪಾಧ್ಯಕ್ಷರಾದ ಮಂಜುಳಾ, ಪ್ರಮುಖರಾದ ಕೆ.ಎಂ. ಅಜಿತ್ ಅಯ್ಯಪ್ಪ, ಅಬ್ದುಲ್ ಸಮದ್ ಸೇರಿದಂತೆ ಪ್ರಮುಖರ ಉಪಸ್ಥಿತಿ.
ಮೇಲೆ ಅಲ್ಲಿಂದ ಪಿಲ್ಲರ್ ಟಾಪಿಂದ ಬರುತ್ತೆ.
ಪಿಲ್ಲರ್ ಟಾಪಿಂದ
ಪಿಲ್ಲರ್ ಟಾಪಿಂದ ಇಲ್ಲಿವರೆಗೂ ಬರುತ್ತೆ ಸರ್, ಇಲ್ಲಿವರೆಗೂ.
ಮೇಲೆ ಕಟ್ಟಬೇಕಂದ್ರೆ
ಒಂದು ಸ್ಟೀಲ್ ಪಿಲ್ಲರ್ ಮೇಲೆ ಕಟ್ಬೋದು ಸರ್, ಆಚೆ ಕಟ್ಟೋದು, ಫ್ರಂಟಿಗೆ ಬರೋದು, ಬಿಲ್ಡಿಂಗಿಂದ ಫ್ರಂಟಿಗೆ ಬರೋದು.
ಯಾವಾಗ ಮುಗಿಸ್ತೀಯಪ್ಪ?
ಸರ್, GST ಅವ್ರದ್ದು ಬೇರೆ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ.
ಏನಿದೆ ಈ ಬುಕ್?
ಹೇಳಿದೆ ನಾನು.
GST pending ಇದೆ ಸರ್, ಎಲ್ಲ ಕಟ್ಟಿದ್ದೀವಿ.
ಅದು ಯಾಕೆ ಬಂದಿದೆ ಅಂತ ಕೇಳು, ಹೇಳ್ತಾ ಇರಲ್ಲ.
ಸರ್, ಅದು ರಿಪೀಟ್ ಆಗಿತ್ತು ಬೇರೆ ಡಿಪಾರ್ಟ್ಮೆಂಟ್ ಸೇಮ್ ಅಂತ ಅದು ಮ್ಯಾಚ್ ಆಗಿತ್ತು. ಅದು ಕರೆಕ್ಷನ್ ಆಗಿದೆ.
ದುಡ್ಡು ಯಾಕೆ ಕೊಡೋದು?
GST ಒಂದೇ.
ರಿಲೀಸ್ ಆಗಿರೋ GST
GST ಕೊಟ್ಟಿದ್ದಾರೆ ಸರ್.
45 ಲ್ಯಾಕ್ಸ್ ಇದೆ ಸರ್.
ಪ್ರಾಬ್ಲಮ್ ಇತ್ತು ಸರ್, ಬೇರೆಯವ್ರದ್ದೆಲ್ಲ ಕ್ಲಿಯರ್ ಆಗಿದೆ.
ಅದು ಮ್ಯಾಚ್
ಯಾವಾಗ
ಕ್ಲಿಯರ್.
ಏನಪ್ಪ, ಈ ವಾರದಲ್ಲಿ ಕ್ಲಿಯರ್ ಆಗುತ್ತೆ
ಅದು ಆದ್ರೆ ನಾನು ಬೇಗನೆ ಮುಗಿಸ್ತೀನಿ ಸರ್.
ಅಲ್ಲ? ನೀನು GST PST ಕಾಯ್ತಾ ಇರ್ಬಾರ್ದು, ಮುಗಿಸ್ಬೇಕು.
ಎಲ್ಲ ಎಲ್ಲ ಬಂದಿದೆ sir. ಇಲ್ಲ, ಮಾಡ್ತಾನೇ ಇದ್ದೀರಿ ಸರ್. ಇನ್ನು ಕೆಲಸ ನಿಲ್ಲಿಸಿಲ್ಲ ಸರ್. ಸ್ವಲ್ಪ ಮೆಟೀರಿಯಲ್ ಇಲ್ಲಿ ಎಲ್ಲೂ ಸಿಕ್ಕಿಲ್ಲ, ಅದು ಬರೋವರೆಗೂ ಕಾದ್ರು. ಇವತ್ತು ಬರ್ತಾರೆ ಸರ್ ನೈಟ್ ಬರ್ತಾರೆ.
ಯಾವಾಗ ಸರ್ ಮಾಡ್ತಾರೆ? ಈ ಥರ ಬಿಟ್ಟರೆ ಆಗುತ್ತೆ.
ಇವತ್ತು ದಸರಾ.
ಯಾವಾಗ ಮುಗಿಸ್ತೀಯ ಹೇಳಪ್ಪ? ನೀನು ಮಾರ್ಚಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೀಗ ಆಗಸ್ಟ್ ಆಯಿತು, ಏಪ್ರಿಲ್ ಆಯಿತು, ಮೇ ಆಯಿತು, ಜೂನ್ ಆಯಿತು, ಜುಲೈ ಆಯಿತು.
ದಸರಾಗೆ ಓಪನಿಂಗ್ ಬರುತ್ತೆ ಸರ್.
ಹಾಂ, ಬಾತ್ರೂಮು, ಟ್ರೆಸ್ ವರ್ಕು, ಈ ಡೋರೆಲ್ಲ ಇದೆನಾ?
ಬಾಕಿ ಇದೆ. ಬಾತ್ರೂಮ್ ಇದೆ ಸರ್, ಅದು ಕ್ಯಾಬಿನ್ಸ್ ರೆಡಿ ಇದೆ, ಅದು ರೆಡಿಮೇಡ್ ಬರೋದು. ಟ್ರಸ್ ವರ್ಕ್ ಒಂದಿದೆ, ಎಲೆಕ್ಟ್ರಿಕ್ ಒಂದು ಹಾಂ, ಡೋರ್ ಅದೇ ಸರ್. ಇನ್ನು ಟ್ರಸ್ ವರ್ಕ್ ಒಂದು ಬಾಕಿ ಇದೆ, ಆಮೇಲೆ ಎಲೆಕ್ಟ್ರಿಕ್ ಒಂದು ಸರ್, ಪೇಂಟಿಂಗ್
ಪೇಂಟಿಂಗು ಮಳೆ ಇದ್ರೆ ಮಾಡ್ಬೋದು,
ಹಾಂ ಮಾಡ್ಬೋದು.
ಇಲ್ಲಾಂದರೆ ಬರೀ ಒಂದು ಡಿಸ್ಟೆಂಪರ್ ಹೊಡೆದ್ಬಿಟ್ಟು ಫಸ್ಟು
ಈಗೆಲ್ಲ ಪ್ರೈಮರ್ ಹೊಡೆದಿದ್ದಾರೆ ಸರ್.
ಪ್ರೈಮರ್ ಆಯ್ತು.
ಪ್ರೈಮರ್ ಒಂದು ಹೊಡೆದ್ಬಿಟ್ಟು ಆಮೇಲೆ ಬೇಸಿಗೆಲ್ಲ
ಇಲ್ಲ, ಟ್ರಸ್ಗೆ ಪೇಂಟ್ ಮಾಡಿದ್ದೆ ಮಾಡೋಣ, ಪಚ್ಚಡಿ ಮಾಡಿದ್ದೆ ಮಾಡೋಣ ಅಷ್ಟೇ.
ಪೇಂಟಿಂಗ್ ಆಗಬೇಕು,
ಟ್ರಸ್
ಟ್ರೆಸ್ ವರ್ಕು, ಟ್ರೆಸ್ಗೆ ಪೇಂಟಿಂಗ್ ಆಗಬೇಕು.
ಓಕೆ,
ಆಮೇಲೆ ಒಂದು ರೌಂಡು ಎಲ್ಲ ಸ್ವಚ್ಛತೆ ಆಗಬೇಕು. ಗೋಡೆ ಎಲ್ಲ ಆಯಿತಾ?
ರಿಟೈನಿಂಗ್ ವಾಲೆಲ್ಲ ಪೂರ
ಮೂರು ಲೇಯರ್, ಎಲೆಕ್ಟ್ರಿಕ್ ಮತ್ತೆ ಮೂರು ಲ್ಯಾಡರ್ ಆಗ್ಬೇಕು.
ಈಗ ಅಲ್ಲೊಂದು ಆಗ್ತಾ ಇದೆ.
ಹಾಂ, ಇದೊಂದು ಆಗ್ಬೇಕು, ಅದೊಂದು ಆ
ಇನ್ನೊಂದು
ಲ್ಯಾಡ್ರ್ ಆಗಬೇಕು.
ಕಡೆ ಅದು.
ಅದು ಈಗೆಲ್ಲ ಖಾಲಿ ಅಲ್ಲ ಸರ್, ಅದನ್ನ ಪ್ಲಾನ್ ಮಾಡಿ ಮಾಡ್ಬೇಕು ಸರ್, ಹೆಂಗೆ ಮಾಡೋದು?
ಅಲ್ಲ, ನೀವು ಇದರಲ್ಲಿ ಮಾಡಬೇಕು, ಕಾಂಕ್ರೀಟ್ ಮಾಡೋಕೆ ಹೋಗ್ಬೇಡಿ, ಫ್ಯಾಬ್ರಿಕೇಶನ್ ಮಾಡೋದು.
ಅದೇ ಇದರಲ್ಲಿ ಫ್ಯಾಬ್ರಿಕೇಶನ್. ಸ್ವಲ್ಪ ಲೇಟ್ ಆಗ್ತದೆ.
ಅದು
ಇಲ್ಲ, ಡ್ರೆಸ್ಸೇ ಬರುತ್ತೆ ಸರ್, ಇನ್ನೊಂದು ಡ್ರೆಸ್ ಬರುತ್ತೆ,
ಇದು ಬೇ ಅಲ್ಲ, ಬೇರೆ ಇಲ್ಲಿಗೆ ತಾನೇ ಕವರ್.
ಅದು ಮಾಡ್ಬೋದು. ಸೈಡಲ್ಲಿ ಗೋಡೆ ಕಟ್ಟಿ
ಸೊ ಜನ ನಿಂದೋಗುತ್ತೆ ಅಲ್ಲಿಗೆ ತಾನೇ.
ಸುತ್ತು ಗೋಡೆ ಕಟ್ಟಿ ಒಂದು
ಡಿಸೈನ್ ಜಾಕೆಟ್ ಬಸ್ ಹತ್ತೋ ಗಂಟ ನೀರು ಬೀಳೋದಕ್ಕೆ.
ಇಂಜಿನ್ ಹತ್ರ ಇಂಜಿನ್ ಈಗ ಅಲ್ಲಿ ಕೊಡಿಲಿ ಪಿಲ್ಲರ್ ಉಂಟಲ್ಲ, ಪಿಲ್ಲರಿಂದ ಇಲ್ಲಿ ವಿತ್ ಪಿಲ್ಲರ್ಸ್ ಈಗ ಈ ಕಬ್ಬಣ ಹತ್ರ ಪಿಲ್ಲರ್
ತಿರುಡಿ ಇಲ್ಲಿ.
ನೀರು ಗಿರಿಗೆಲ್ಲಪ್ಪ ಇದಾಗ್ತಿರಲ್ಲ.
ಹಾಂ, ಎಲ್ಲ ಇದೆ, ಗಟರ್ಸ್ ಎಲ್ಲ ಬರುತ್ತೆ, ಪೈಪ್ಲೈನ್ ಎಲ್ಲ ಇದೆ.
ಆಯ್ತು, ನಾನು ಇನ್ನೊಂದು ವಾಟರ್ ಟ್ಯಾಂಕ್ ಅಂತಲ್ಲ, ಇದೆಲ್ಲ ರೆಡಿ ಮಾಡಿದ್ದೀನಿ.
ಬಹಳ ವರ್ಷಗಳ ಬಹುನಿರೀಕ್ಷಿತ ಬಸ್ ನಿಲ್ದಾಣ ಕಾಮಗಾರಿ ಸ್ವಲ್ಪ ಕಾರಣಾಂತರಗಳಿಂದ ಮತ್ತು ಹೆಚ್ಚು ಈ ಬಾರಿಯ ಮಳೆಯಿಂದ ಸ್ವಲ್ಪ ವಿಳಂಬವಾಗಿದೆ. ಇದಕ್ಕೆ ಇವತ್ತು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಳೀಯ ನಾಯಕರು ಎಲ್ಲರ ಸಮ್ಮುಖದಲ್ಲಿ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳನ್ನು ಸಭೆ ಕರೆದು ಇದನ್ನು ಪೂರ್ಣಗೊಳಿಸಲಿಕ್ಕೆ ಒಂದು ತಾರೀಕನ್ನು ಕೂಡ ನಾವು ನಿಗದಿ ಮಾಡಿದ್ದೀವಿ. ಆ ತಾರೀಕಿನ ಒಳಗೆ ಇದನ್ನು ಪೂರ್ಣಗೊಳಿಸಿ ಅವತ್ತು ಒಂದು ಅದ್ಧೂರಿಯಾದಂಥ ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟಿದ್ದೀವಿ. ಬಹಳ ಚೆನ್ನಾಗಿ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಬೇಗ ಮುಗಿಸ್ಕೊಡ್ತೀನಿ ಅಂತ ಹೇಳುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಪೂರ್ಣಗೊಳ್ಳಲಿಕ್ಕಿರುವಂಥ ಎಲ್ಲ ಸಾಮಗ್ರಿಗಳು ಮತ್ತು ಮೆಟೀರಿಯಲ್ ಇದೆಲ್ಲ ಕೂಡ ಇಲ್ಲಿ ಈಗಾಗಲೇ ಬಂದಿದೆ. ಅದರಿಂದ ಅದು ಮಳೆ ಇರಲಿ ಏನೇ ಇರಲಿ ನಾನು ಮುಗಿಸ್ತೀನಿ ಅಂತ ಹೇಳುವಂಥ ಭರವಸೆಯನ್ನು ಇವತ್ತು ಗುತ್ತಿಗೆದಾರರು ಮತ್ತು ಇಂಜಿನಿಯರ್ ಅವರು ಸೇರಿ ಕೊಟ್ಟಿದ್ದಾರೆ. ಅದರಿಂದ ಅದರ ವೀಕ್ಷಣೆಗೆ ನಾವೆಲ್ಲ ಕೂಡ ಬಂದಿದ್ದೀವಿ. ಕಾಮಗಾರಿ ಚೆನ್ನಾಗಾಗಿದೆ. ಪೂರ್ಣಗೊಳ್ಳಲಿಕ್ಕೆ ಸ್ವಲ್ಪ ನಾವು ನಿರೀಕ್ಷೆಯಂತೆ ಆಗಿಲ್ಲ, ಅಂದರೆ ಸಮಯ ಥರ ಆಗಿಲ್ಲ. ಈಗ ಆದಷ್ಟು ಬೇಗ ಪೂರ್ಣ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.